ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮತ್ತೆ ಅಶಾಂತಿ ಸೃಷ್ಟಿಸಿದ ಗಂಭೀರ ಘಟನೆ ಬೆಳಕಿಗೆ ಬಂದಿದೆ. ವೀಕ್ಷಕರೇ, ಕೆಲವು ದಿನಗಳಿಂದ D S S ಲೀಡರ್ ಬಲಕುಂಟ ಗಂಗಾಧರಪ್ಪ ಅವರ ವಿರುದ್ಧ ದಾಖಲಾಗಿರುವ ಪೋಕ್ಸೋ ಪ್ರಕರಣ ವಿಚಾರ ಜಿಲ್ಲೆಯಲ್ಲೇ ಚರ್ಚೆಯಾಗ್ತಿತ್ತು. ಈಗ ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ತಿರುವು ಕಂಡು ಬಂದಿದೆ. ಗಂಗಾಧರಪ್ಪನ ಮೇಲೆ ಕೇಸ್ ದಾಖಲಿಸಿದ್ದ ವ್ಯಕ್ತಿ ಮಹೇಶ್ ಮೇಲೆ ಸಿನಿಮಾ ಸ್ಟೈಲ್ನಲ್ಲಿ ಕ್ರೂರ ಹಲ್ಲೆ ನಡೆಸಿರುವ ಆರೋಪ ಕೇಳಿಬಂದಿದೆ. ಕಣ್ಣಲ್ಲಿ ಖಾರದ ಪುಡಿ ಹಾಕಿ ನಂತರ ಚಾಕುವಿನಿಂದ ಹಲ್ಲೆ ಮಾಡಿ ಕೊಲೆಯತ್ನ ನಡೆಸಲಾಗಿದೆ ಅಂತ ತಿಳಿದು ಬಂದಿದೆ. ದಿನಾಂಕ ಇಪ್ಪತ್ತೇಳು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಬೆಳಗ್ಗೆ ಸುಮಾರು ಒಂಬತ್ತು ಹದಿನೈದರ ವೇಳೆ ಮಹೇಶ್ ಒಬ್ಬನೇ ನಡೆದುಕೊಂಡು ಹೋಗ್ತಿದ್ದಾಗ ಇಬ್ಬರು ಅನಾಮಿಕ ವ್ಯಕ್ತಿಗಳು ಆತನ ಮೇಲೆ ದಾಳಿ ನಡೆಸಿದ್ದಾರೆ ಎನ್ನಲಾಗಿದೆ.
ಇದು ಬಂದು ವಾಕಿಂಗ್ ಮಾಡುವಾಗ ಈ ಬಾಲಕುಂಟಳ್ಳಿ ಗಂಗಾಧರನ ಒಂದು ರೌಡಿಗಳು ಒಂದಿಬ್ಬರು ಬಂದು, ನಾನು ಇನ್ನು ಮುಂದೆಯಿಂದ ನಡ್ಕೊಂಡು ಹೋಗ್ತಾ ಇದ್ರೆ ಹಿಂದೆಗಡೆಯಿಂದ ಬಂದು ತುಳ್ಳಿದ್ರು ನನ್ನ. ತುಳ್ಳು ನೋಡೋ ಪಟ್ಕ, ಏಯ್ ನಮ್ಮ ಬಾಸ್ ಮೇಲೇ ನೀನು ಕೇಸ್ ರಿಜಿಸ್ಟರ್ ಮಾಡಿಸ್ತೀಯ ಅಂತೇಳಿ ಅವಾಚ್ಯ ಶಬ್ದಗಳಿಂದ ಬೈದು ಇಲ್ಲಿ ಪೂರ್ತಿ ಚಾಕುವಿನಿಂದ ತಿವಿದು, ಚಾಕು ಚಾಕುವಿನೆಲ್ಲ ಪೂರ್ತಿ ಪೂರ್ತಿ ತಿವಿದ್ಬಿಟ್ಟು, ಈ ಕೈಯಲ್ಲೆಲ್ಲ ಪೂರ್ತಿ ತಿವಿದ್ಬಿಟ್ಟು ಖಾರದ ಪುಡಿ ಹಾಕಿ ಓಡೋಗಿದ್ದಾರೆ ಸರ್. ಆದ್ದರಿಂದ ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಈ ಬಾಲ್ಕುಂಟಳ್ಳಿ ಗಂಗಾಧರು ಈ ನಮ್ಮನ್ನು ಇವಾಗ ಅವ್ರ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಮಾಡಿಸಿದ್ವಿ ಈ ಚಿಕ್ಕಬಳ್ಳಾಪುರ ಒಂದು ಪೊಲೀಸ್ ಸ್ಟೇಷನಲ್ಲಿ. ಅದನ್ನೇ ಒಂದು ಸೇಡ್ ಥರ ಮಾಡಿಕೊಂಡು ಇವಾಗ ಅವರು ರೌಡಿಗಳನ್ನ ಅವ್ರನ್ನ ಇವ್ರನ್ನ ಬಿಡೋದು, ನಮ್ಮ ಮೇಲೆ ಎಫ್ ಐ ಆರ್ ಮಾಡಿಸಿದ್ದಾನೆ. ಎಫ್ ಐ ಆರ್ ನಂಬರ್ ನೂರ ಇಪ್ಪತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಿಳಾ ಪೊಲೀಸ್ ಸ್ಟೇಷನ್ ಚಿಕ್ಕಬಳ್ಳಾಪುರದಲ್ಲಿ ಒಂದು ಕೇಸ್ ರಿಜಿಸ್ಟರ್ ಮಾಡಿಸಿದ್ದೀವಿ ಇವನು ಇವ್ರ ಮೇಲೆ, ಬಾಲ್ಕುಂಟ್ ಗಂಗಾಧರ್ ಮೇಲೆ ಪೋಕ್ಸೋ ಕೇಸ್ ಒಂದು ರಿಜಿಸ್ಟರ್ ಮಾಡಿಸಿದ್ದೀವಿ.
ಏನು ಕೇಸು?
ಅದರಿಂದ ಇದು ರಾಜಿ ಮಾಡ್ಕೊಳ್ಳಿಲ್ಲ ಅಂತ ಹೇಳಿ ಉದ್ದೇಶಪೂರ್ವಕವಾಗಿ ರಾಜಿ ಮಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಇವನಿದ್ರೆ ಅದು ಇದು ಅದು ನಮಗೆಲ್ಲ ಸುಮ್ಮನೆ ನಮ್ಗೆ ತುಂಬ ತೊಂದರೆ ಮಾಡ್ತಾವನೆ ಅಂತೇಳಿ ನಮ್ಗೆ ಏನಾನ ಮಾಡಿ ಇವ್ನು ಸಾಯಿಸಬೇಕು ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡಿಸ್ಬಿಟ್ಟಿದ್ದೆ ನಾನು. ಒಂದೇ ಒಂದು ಉದ್ದೇಶಕ್ಕೆ ಎತ್ಕೊಂಡು ಹೋಗ್ಬಿಟ್ಟು ಇವಾಗ ನನ್ನ ನಮ್ಮ ಮನೆಯೆಲ್ಲ ನೋಡ್ಕೊಂಡೋಗಿದ್ದಾನೆ. ಆಮೇಲೆ ಪಾಪು ಹೋಗು ಸ್ಕೂಲ್ಗೂ ಎಲ್ಲ ನೋಡ್ಕೊಂಡು ಹೋಗಿದ್ದಾನೆ. ಆ ದಾರಿಯಲ್ಲಿ ಸುಮಾರು ಜನ ಓಡಾಡ್ತಾ ಇರ್ತಾರೆ, ಯಾರು ಅಂತ ಗೊತ್ತಾಗೋದೇ ಇಲ್ಲ. ಬೆಳಗ್ಗೆನೇ ಒಂಬತ್ತು ಕಾಲಲ್ಲಿ ನಾಳೆ ನಿನ್ನೆ ಒಂಬತ್ತು ಕಾಲಿಗೆ ಬಂದು ವಾಕಿಂಗ್ ಮಾಡುವಾಗ ಬಂದು ಖಾರದ ಪುಡಿ ಎಲ್ಲ ಹಾಕಿ ಚಾಕು ಎಲ್ಲ ಇರಿದ್ಬಿಟ್ಟು ಹೋಗಿದ್ದಾರೆ. ಆಮೇಲೆ ಇವರು ದಿನ ಪ್ರೆಸರು ಕೇಸ್ ರಾಜಿ ಮಾಡಿಕೊಳ್ಳಿ ಅಂತೇಳಿ ಒನ್ ಟ್ವೆಂಟಿ ಒನ್ ಟ್ವೆಂಟಿ ಬರೀ ಎರಡು ಸಾವಿರದ ಇಪ್ಪತ್ತೈದು ರಾಜಿ ಮಾಡಿಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ರೀತಿ ಎಲ್ಲ ಮಾಡ್ತವ್ರೆ. ನಾವು ಏನನ್ನ ಕುಟುಂಬಕ್ಕೆ ನಮ್ಗೇನ ಅನ್ಯಾಯ ನಮ್ಗೇನ ಪ್ರಾಬ್ಲಮ್ ಆದರೂ ಕೂಡ ಒನ್ ಟ್ವೆಂಟಿಯಲ್ಲಿ ಏನು ಆರೋಪಿಗಳಿದ್ದಾರೆ ಅವರೇ ಕಾರಣ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ ಸ್ವಾಮಿ.
ಎಫ್ ಐ ಆರ್ ಆಗಿ ಎಷ್ಟು ದಿನ ಆಯಿತು?
ಎಫ್ ಐ ಆರ್ ಆಗಿ ಒಂದು ತಿಂಗಳಾಯಿತು. ಎಫ್ ಐ ಆರ್ ಆಗಿ ಆವತ್ತಿಂದನೂ ಅವರು ಇವಾಗ ಬೇಲ್ ಮೇಲೆ ಬಂದು ಇವಾಗ ನಮ್ಮನ್ನು ಟಾರ್ಗೆಟ್ ಮಾಡಿಕೊಂಡು ನಾವು ಎಲ್ಲಿ ಹೋಗ್ತೀವೋ ನಮ್ಮ ಹಿಂದೆಗಡೆನೇ ಫಾಲೋ ಮಾಡೋದು. ಪಾಪು ಎಲ್ಲ ಸ್ಕೂಲ್ ಹೋಗ್ತಾ ಇದ್ರೆ ಹಿಂದೆಗಡೆ ಫಾಲೋ ಮಾಡೋದು. ನಾನು ಏಕಾಏಕಿ ಬಂದು ಯಾರು ಅಂತಲೇ ಗೊತ್ತಿಲ್ಲ, ಬಂದು ಚಾಕು ತಗೊಂಡು ತಿವಿದು ಬಿಟ್ಟು ಓಡೋಗ್ಬಿಟ್ರು.
ಅವರಿಬ್ಬರು ಎಂದ್ರಲ್ಲಿ ಬಂದಿದ್ದರು?
ಅವರಿಬ್ಬರು ಏನ್ರಲ್ಲಿ ಬಂದರು ನಾನು ನೋಡೇ ಇಲ್ಲ. ಅವರು ಮಾಮೂಲಿ ನಾನು ಮುಂದೆಗಡೆ ನಡ್ಕೊಂಡು ಹೋಗ್ತಾ ಇದ್ದೆ, ಅವರು ಆಲ್ರೆಡಿ ಬಂದ್ಬಿಟ್ಟು ಮೂರು ದಿನದಿಂದ ನಾನು ಕಾಯ್ತಾ ಇದ್ವಿ, ಇವತ್ತು ಬಂದಿದ್ದೀಯಾ ಅಂತೇಳಿ, ಇವತ್ತು ನೀನು ಸಿಗದೆ ನಮ್ಗೆ ಅಂತೇಳಿ, ನೀನು ಅಲ್ಲೇ ಇದ್ದರೂ ಕೂಡ ನಾವು ಬಿಡಲ್ಲ ಅಂತೇಳಿ ಬೆದರಿಕೆ ಹಾಕ್ಬಿಟ್ಟು ಹೊರ್ಟೋದ್ರು ಸ್ವಾಮಿ.
ಖಾರ ಪುಡಿ ಕಣ್ಣಲ್ಲಿ ಹಾಕಿದ್ರಾ ಹೆಂಗೆ?
ಖಾರದ ಪುಡಿ ಅವರು ಪ ಎಲ್ಲ ಚಾಕ ಖಾರದ ಪುಡಿ ಎಲ್ಲ ತಗೊಂಬಂದಿದ್ರು. ಕಣ್ಣಿಗೆ ಏನು ಮಾ ಮಾ- ಹೇಳ್ತಾನೆ ಇದ್ದರು, ಮಾತಾಡ್ಕೊಂಡು ಮಾತಾಡ್ಕೊಂಡೆ ಹಾಕ್ಬಿಟ್ರು. ಯಾವುದೋ ಟೂ ವೀಲರ್ ಬಂತು, ಟೂ ವೀಲರು ಬಂದಿಲ್ಲ ಅಂದರೆ ನಮ್ಮನ್ನು ಸಾಯ್ಸಾಕ್ತಿದ್ರು.
ಈಗ ಎಫ್ ಐ ಆರ್ ಕೊಟ್ಟಿದ್ರ ಅವ್ರ ಮೇಲೆ?
ಇವಾಗ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸ್ವಾಮಿ.
ಈ ಸಂಬಂಧವಾಗಿ ಈಗಾಗಲೇ F I R number one twenty bar two thousand twenty five ದಾಖಲಾಗಿ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಇನ್ನು ಸ್ಥಳೀಯರ ಪ್ರಕಾರ ಈ ಘಟನೆ ಪೂರ್ವ ವೈಷಮ್ಯದ ಹಿನ್ನೆಲೆಯಲ್ಲಿ ನಡೆದಿದೆ ಅಂತ ಹೇಳಲಾಗ್ತಿದೆ. ಹಲ್ಲೆ ನಡೆದ ಕೆಲ ಕಾಲ ಪರಿಸ್ಥಿತಿ ಉದ್ವಿಗ್ನಗೊಂಡಿದ್ದು ಭದ್ರತಾ ಕ್ರಮಗಳನ್ನು ಹೆಚ್ಚಿಸಲಾಗಿದೆ. ದೂರುದಾರರು ಆರೋಪಿಗಳ ವಿರುದ್ಧ ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಈ ಪ್ರಕರಣದಲ್ಲಿ ಪೊಲೀಸರು ಯಾರನ್ನೆಲ್ಲ ವಿಚಾರಣೆಗೊಳಪಡಿಸುತ್ತಾರೆ, ದಾಳಿಗೆ ಕಾರಣ ಏನು, ಬಂಧನ ನಡೀತದೆಯೇ ಎಂಬ ಪ್ರಶ್ನೆಗಳು ಇದೀಗ ಜಿಲ್ಲೆಯ ಜನರಲ್ಲಿ ಮೂಡಿವೆ.